ಕಡೋಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ದೇವಗಿರಿ ಗ್ರಾಮದಲ್ಲಿ ಲಿಂಗಾಯತ್ ಸಮಾಜದ ಸ್ಮಶಾನ ಭೂಮಿಯನ್ನು ಕಬಳಿಸಲು ಯತ್ನ ಮಾಡಲಾಗ್ತಾ ಇದೆ ಎಂದು ಆರೋಪಿಸಿ ದೇವಗಿರಿ ಗ್ರಾಮಸ್ಥರು ಸ್ಮಶಾನ ಭೂಮಿಯಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಈ ವೇಳೆ ದೇವಗಿರಿ ಗ್ರಾಮಸ್ಥರು ಮಾತನಾಡಿ, ದೇವಗಿರಿ ಗ್ರಾಮದ ಸರ್ವೆ ನಂಬರ್ 123/8ರಲ್ಲಿ ಬರುವ 1 ಎಕರೆ 6 ಗುಂಟೆ ಭೂಮಿಯನ್ನು ಲಿಂಗಾಯತ್ ಸಮಾಜದ ಜನರಿಗೆ ಸ್ಮಶಾನಕ್ಕೆ ಮೀಸಲಾಗಿತ್ತು. ಕಳೆದ ಸುಮಾರು ವರ್ಷಗಳಿಂದ ದೇವಗಿರಿ ಗ್ರಾಮದ ಜನರು ಮೃತಪಟ್ಟ ವ್ಯಕ್ತಿಗಳ ಶವ ಸಂಸ್ಕಾರಕ್ಕೆ ಈ ಜಾಗ ಬಳಸಿಕೊಳ್ಳುತ್ತಿದ್ದಾರೆ. ಈ ವರ್ಷ ಸಹ ಇಲ್ಲಿ ಅನೇಕ ಶವಗಳು ಅಂತ್ಯಕ್ರಿಯೆ ಮಾಡಲಾಗಿದೆ. ಈಗ ವ್ಯಕ್ತಿಯೊಬ್ಬ ಈ ಜಾಗ ತನ್ನದೆಂದು ತಕರಾರು ತೆಗೆದು ಅಡಚಣೆ ಉಂಟು ಮಾಡಿ ಈ ಸ್ಮಶಾನ ಭೂಮಿಯನ್ನು ಕಬಳಿಸುವ ಪ್ರಯತ್ನ ಮಾಡುತ್ತಿದ್ದಾನೆ ಎಂದು ಆರೋಪಿಸಿದ್ದಾರೆ. ಈ ಜಾಗ ಸ್ಮಶಾನ ಮೀಸಲು ಎಂದು ನಮ್ಮ ಹಿರಿಯರು ಈ ಜಾಗ ಸುಮಾರು ವರ್ಷಗಳ ಹಿಂದೆಯೇ ಗುರುತಿಸಿದ್ದಾರೆ. ಆದರೆ ಈಗ ವ್ಯಕ್ತಿಯೊಬ್ಬ ಈ ಜಾಗ ನನ್ನ ಪಿತ್ರಾರ್ಜಿತ ಆಸ್ತಿ ಎಂದು ಆರೋಪ ಮಾಡಿ ಲಿಂಗಾಯತ್ ಸಮಾಜದ ಸ್ಮಶಾನ ಭೂಮಿ ಕಬಳಿಸಲು ಯತ್ನ ಮಾಡುತ್ತಿದ್ದಾನೆ ಎಂದು ಸರಿಯಲ್ಲ. ಶೀಘ್ರವೇ ಆರೋಪ ಬಿಟ್ಟು ಲಿಂಗಾಯತ್ ಸಮುದಾಯದ ಜನರಿಗೆ ಸ್ಮಶಾನ ಭೂಮಿಯನ್ನು ಯಥಾಯುತವಾಗಿ ಮುಂದುವರಿಸಿಕೊಂಡು ಹೋಗಲು ಅನುವು ಮಾಡಿಕೊಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ದೇವಗಿರಿ ಗ್ರಾಮದಲ್ಲಿ ಕಳೆದ 10-15 ವರ್ಷಗಳಿಂದ ಸ್ಮಶಾನ ಭೂಮಿಯ ಒಂದು ತಕರಾರವನ್ನು ಸುರೇಶ್ ಪಾಟೀಲ್ ಇವರು ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ನಾವು 2-3 ಸಲ DC ಜಿಲ್ಲಾಧಿಕಾರಿ ಕಚೇರಿಗೆ ಹಾಗೂ ನಮ್ಮ ಮಾನ್ಯ ಸಚಿವರಾದ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಕೂಡ ಮನವಿ ಮಾಡಿಕೊಟ್ಟಿದ್ದೀವಿ. ಈ ಒಂದು ಸ್ಮಶಾನ ಜಾಗ 200 ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೀವಿ. ಈ 200 ವರ್ಷಗಳಿಂದ ನಮ್ಮ ಕಬ್ಜಾ ಇದೆ. ಇದುವರೆಗೆ ನಾವು ಇದು ನಮ್ಮ ಮಶಾನ ಅಂತೇಳಿ, ಇದು ನಮ್ಮ ಜಾಗ ಅಂತೇಳಿ ನಾವು ಮಾಡ್ತಾ ಬಂದಿದ್ದೀವಿ. ಈಗ 10 ವರ್ಷಗಳಿಂದ ನಮಗೆ ಸುರೇಶ್ ಪಾಟೀಲ್ ಇವರು ಇದು ನನ್ನ ಜಾಗ ಅಂತ ತಕರಾರು ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ನಾವು ಇಲ್ಲಿ ನಮ್ಮ ಹಿರಿಯರ, ನಮ್ಮ ಅಜ್ಜ ಅಜ್ಜಿಯರ ಆಸ್ತಿ ಇಲ್ಲಿ ಈ ಒಂದು ಜಾಗದಲ್ಲಿ ಇದೆ. ನಾವು ಇದುವರೆಗೆ ಇದೇ ಜಾಗದಲ್ಲಿ ದಫನ್ ಮಾಡ್ಕೋತಾ ಬಂದಿದ್ದೀವಿ. ಆದ ಕಾರಣ ನಮ್ಮ ಹಿರಿಯರ ಆಸ್ತಿ ಇರುವುದರಿಂದ ನಾವು ಈ ಮಶಾನ ಜಾಗವನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಇದನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊಳ್ತೀವಿ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಬಿಡುವುದಿಲ್ಲ. ಯಾರ ಬಂದರೂ ನಾವು ಹಿಂದೆ ಸರಿಯುವುದಿಲ್ಲ. ನಾವು ಮೋದ್ ಮಾಪನಿ ಮಾಡಲಿಕ್ಕೆ ಕೊಡುವುದಿಲ್ಲ.
ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕ ಮಲಗೌಡ ಪಾಟೀಲ್ ಅವರ ಬಳಿ ತಮ್ಮ ನೋವನ್ನು ತೋಡಿಕೊಂಡರು. ದೇವಗಿರಿ ಗ್ರಾಮಸ್ಥರು ದೇವಗಿರಿ ವ್ಯಾಪ್ತಿಯ ಕಡೋಲಿ ಗ್ರಾಮ ಪಂಚಾಯತ್ ಸರ್ವೆ ನಂಬರ್ 123/8ರಲ್ಲಿ ಸಂಬಂಧಿಸಿದ ಭೂಮಿಯನ್ನು ಕಳೆದ ಮೂರ್ನಾಲ್ಕು ತಲೆಮಾರಿನಿಂದ ಈ ಭೂಮಿಯನ್ನು ನಾವು ಸ್ಮಶಾನ ಭೂಮಿಯನ್ನಾಗಿ ಬಳಕೆ ಮಾಡುತ್ತಿದ್ದೇವೆ. ಹೀಗಾಗಿ ಮುಂದೆಯೂ ನಮಗೆ ಈ ಜಾಗವನ್ನು ಬಳಕೆ ಮಾಡಲು ಅನುವು ಮಾಡಿಕೊಡಬೇಕೆಂದು ಮನವಿ ಮಾಡಿಕೊಂಡರು. ಈ ಸಮಸ್ಯೆ ಆಲಿಸಿದ ಸಚಿವ ಆಪ್ತ ಸಹಾಯಕ ಮಲಗೌಡ ಪಾಟೀಲ್ ಅವರು ಗ್ರಾಮಸ್ಥರ ನ್ಯಾಯ ಒದಗಿಸುವ ಭರವಸೆ ನೀಡಿದರು.
ನಮಗೆ ಸಂಬಂಧಪಟ್ಟ ಜಮೀನು ನಮ್ಮ ಆಸ್ತಿ ಇದೆ. ನಮ್ಮ ಹಿರಿಯರ 150 ವರ್ಷ, 200 ವರ್ಷಗಳಿಂದ ಇಲ್ಲಿ ಹಿರಿಯರ ಒಂದು ನಾವು ಮಣ್ಣನ್ನು ಕೊಟ್ಟು ಇಲ್ಲಿ ದಫನ ಮಾಡಿದ್ದೀವಿ. ಅದಕ್ಕಾಗಿ ಈ ಜಾಗವನ್ನು ಬಿಟ್ಟು ಕೊಡಲು ಅವ್ರ ಮನಸ್ಸಿಲ್ಲ. ಅದಕ್ಕಾಗಿ ಎಲ್ಲರೂ ಸ್ವ ಇಚ್ಛೆಯಿಂದ, ನಾವು ತಿಳಿಸಿದಾಗ ಸ್ವ ಇಚ್ಛೆಯಿಂದ ಇಲ್ಲಿ ಅವರು ಬಂದು ಕೂಡಿದಾರು. ನಮಗೆ ಯಾವುದೇ ಕಾರಣಕ್ಕೂ ನಾವು ಈ ಜಾಗ ಬಿಟ್ಟು ಕೊಡೋಕೆ ನಾವು ರೆಡಿ ಇಲ್ಲ.
ಮಾನ್ಯ ಜಿಲ್ಲಾ ಉಸ್ತುವಾರಿಗಳು ಕೂಡ ಊರ ಜನರು ಕೂಡ ನಾವು ಮನವಿ ಕೊಟ್ಟಿದ್ದೀವಿ. ಪೊಲೀಸ್ ಇಲಾಖೆ ಇರ್ಬೋದು, ಇವತ್ತು ಸರ್ಕಾರದ ನಮ್ಮ ತಹಸೀಲ್ದಾರ ಅಧಿಕಾರಿಗಳು ಇರ್ಬೋದು, ಯಾರೂ ಕೂಡ ದಯವಿಟ್ಟು ಈ ದೇವಗಿರಿ ಗ್ರಾಮ ಜನರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀವಿ. ಯಾಕಂತಂದ್ರೆ ಇದು ಯಾರು ಒಬ್ಬರ ವೈಯಕ್ತಿಕ ಆಸ್ತಿಗೋಸ್ಕರ ಇದು ವಿಷಯ ಬಂದಿದ್ದಲ್ಲ, ಇಡೀ ಊರಿನ ಒಂದು ಆಸ್ತಿ ಇದು. ಸುಮಾರು 150 ವರ್ಷ ಅವ್ರದ್ದೇ ಆಸ್ತಿ ಇದ್ರು, 150 ವರ್ಷಗಳ ಹಿಂದೆ ಅವ್ರು ತಗೋತಾ ಇದ್ರು. ಅವ್ರ ತಂದೆಯವರೆಲ್ಲ ಬಿಟ್ಕೊಟ್ಟು ಬಂದಿದ್ದಾರೆ ಸ್ಮಶಾನಕ್ಕೆ ಅಂತೇಳಿ. ಯಾರು ಭೂಮಿ ಮಾಡ್ತಾ ಇಲ್ಲ, ಯಾರು ಉಳ್ತಾ ಇಲ್ಲ ಇಲ್ಲಿ. ಸ್ಮಶಾನಕ್ಕೋಸ್ಕರ 100, 150 ವರ್ಷಗಳಿಂದ ಇದನ್ನು ಮಾಡ್ಕೊತ ಬಂದಿದ್ದಾರೆ. ಅದಕ್ಕೆ ಇಲಾಖೆಯವರಿಗೂ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಗೌಡಪ್ಪ, ಶಿವನಗೌಡ ಪಾಟೀಲ್, ಬಾಬುರಾವ್ ಪಾಟೀಲ್, ಬಾಬು ಪಾಟೀಲ್, ನಿಂಗಪ್ಪ ಪಾಟೀಲ್, ಫಕೀರಪ್ಪ ಸದಾವರ್, ತಿಪ್ಪಣ್ಣ ಫಕೀರ ನಾಯ್ಕ್, ಬಾಬು ಬಡಿಗೇರ್, ಮಂಜುಳಾ ಅಂಕಿ, ರೇಖಾ ಸುತಾರ್ ಸೇರಿದಂತೆ ದೇವಗಿರಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ರತ್ನಾಕರ ಗೌಂಡಿ, ಕಡೋಲಿ ಗ್ರಾಮ ಪಂಚಾಯತ್, ಬೆಳಗಾವಿ.